ಶ್ರೀ ಸೇವಾಲಾಲ್ ಬಂಜಾರ ವೇದಿಕೆ ಜಿಗಣಿ ವತಿಯಿಂದ ಬಂಜಾರ ಧರ್ಮಗುರು ಶ್ರೀ ಸಂತ ಸೇವಾಲಾಲ್ ಮಹಾರಾಜ್ ರವರ ಇನ್ನೂರ ಎಂಬತ್ತಾರನೇ ಜಯಂತ್ಯೋತ್ಸವದ ಪ್ರಯುಕ್ತ ಬೆಳ್ಳಿ ರಥದ ಪಲ್ಲಕ್ಕಿಯಲ್ಲಿ ಭಾವಚಿತ್ರದ ಮೆರವಣಿಗೆ ಹಾಗೂ ಬಂಜಾರ ಸಾಂಸ್ಕೃತಿಕ ಕಲಾ ಉತ್ಸವ. ಭೋಗ್ ಶ್ರೀದೇನ ಭಗವತ್ ಮಹಾರಾಜರ ಸಮಾಜದ ಹಿತನುಡಿಗಳು ಹಾಗೂ ಅನ್ನದಾಸೋಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಅಧ್ಯಕ್ಷರಾದ ಭೀಮಾನಾಯಕ್ ಹಾಗೂ ಉಪಾಧ್ಯಕ್ಷರಾದ ಮಂಜುನಾಥ್ ರವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮವು ಯಶಸ್ವಿಯಾಗಿ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಕುಡಚಿ ಮಾಜಿ ಶಾಸಕರಾದ ಪಿ ರಾಜೀವ್, ಶ್ರೀದೇನ ಭಗತ್ ಗುರೂಜಿ, ಎಸ್ ಪಿ ಲಿಂಬಾನಾಯಕ್, ತುಳಸಿ ನಾಯಕ್, ಪ್ರಹ್ಲಾದ್ ರೆಡ್ಡಿ, ಗುರುಪ್ರಸಾದ್, ಸಂಪಂಗಿ ರಾಜಪ್ಪ, ನಾಗರಾಜ್, ಅರುಣ್ ನಾಯಕ್, ದೇವರಾಜ್ ನಾಯಕ್, ಜೈ ಸೇವಾಲಾಲ ಬಂಜಾರ ವೇದಿಕೆಯ ಸಂಘದ ಪದಾಧಿಕಾರಿಗಳು, ಸಾರ್ವಜನಿಕರು ಮತ್ತು ಜಿಗಣಿಯ ಗ್ರಾಮಸ್ಥರು ಭಾಗವಹಿಸಿದ್ದರು.
ತಪ್ಪು ನೆಪ್ಪು छको ತಮ್ಮ ಅಡ್ಜಸ್ಟ್ कर लेना अपने से जाम ये कर लेना अपने संघ मोटो कर लें जामा अपने ಸ್ವಂತ ಕಾರ್ಯಕ್ರಮ ಕಾಯಿ ಕರೆಂ ಜಾಮಾನಿ अपने घरेर करें जामानी अपने काई अपने ಜನಾಂಗ अपने गो, गोर बंजारा काई छ और निटने ती अपना ಭಾಳ मोट ಏತಿ अपना ಈ कर लें जानो कुण ಕಾರಣ ಕೋಣಿ ಈ कर लें जामो तो ದಯವಿಟ್ಟು ಜೈ ಸೇವಾಲಾಲ್.
ಧನ್ಯವಾದಗಳು. ಈಗ ಈ ಕಾರ್ಯಕ್ರಮವನ್ನು ಕುರಿತು ನಿಮ್ ಕೊನೆಗೆ ಅಧ್ಯಕ್ಷತೆ. ಈಗ ಸಂಪಂಗಿ ರಾಯಪ್ಪ ಅವರು, ಇವರು ಇಂಜಿನಿಯರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ ಪುರಸಭೆಯಲ್ಲಿ. ಈಗ ಅವರು ಒಂದೆರಡು ಮಾತಾಡ್ಬೇಕು. ಇಂಥ ಸ್ಪಿರಿಟ್ ಸಿಗಬೇಕು ಅಂದ್ರೆ ಬಹಳ ಕಷ್ಟ. ಅವ್ರು ಮಾತಾಡಲ್ಲ ಮಾತಾಡಲ್ಲ ಅಂತಿದ್ರು, ವಾಪಸ್ ಕರುಣಿಕೆ ಇರುತ್ತೆ. ಏ.
ಮೇಲೆ ಇರುವ ಎಲ್ಲ ಗಣ್ಯಾತ ಗಣ್ಯರಿಗೆ ಒಂದೇ ನಮಸ್ತಾ. ಈ ಸಂಘ ಸಂಸ್ಥೆಗಳು ಯಾವಾಗಲೂ ಸಮಾಜ ಉದ್ಧಾರಕ್ಕಾಗಿ, ಮಾನವನ ಏಳಿಗೆಗಾಗಿ. ಈ ತಾಂಡವ ಜನಾಂಗ ಏನಿದೆ, ಈ ಗುಟ್ಕಾ ಮದ್ಯಪಾನ ಎಲ್ಲ ಬಿಟ್ಟು ಒಗ್ಗಟ್ಟಾಗಿ ಓದಿನ ಬಗ್ಗೆ ಹೆಚ್ಚಿನ ಗಮನವನ್ನು ಕೊಟ್ಟು ನಮ್ಮ ಸಮಾಜವನ್ನು ಉದ್ಧಾರ ಮಾಡಬೇಕು ಅಂತ. ಬಂಜಾರ ಸಮಾಜ ಒಂದೇ ಅಲ್ಲ, ಎಲ್ಲ ಜನಾಂಗ, ನಮ್ಮ ಪ್ರಪಂಚದಲ್ಲಿರ್ತಕ್ಕಂಥ ಎಲ್ಲ ಹಿಂದೂ, ಮುಸ್ಲಿಂ, ಕ್ರೈಸ್ತ, ಕ್ರಿಶ್ಚಿಯನ್ ಎಲ್ಲರೂ, ಎಲ್ಲ ಗುರೂಜಿಗಳನ್ನು, ಎಲ್ಲ ಜಾತಿಯವರ ಗುರೂಜಿಗಳನ್ನು ಹೇಳೋದು, ಒಬ್ರಿಗೆ ಮೋಸ ಮಾಡಬೇಡಿ, ಒಬ್ರಿಗೆ ತೊಂದರೆ ಮಾಡಬೇಡಿ, ದೇವರಲ್ಲಿ ನಂಬಿಕೆ ಇಡಿ, ತಂದೆ ತಾಯಿನ ನಂಬಿ ಸಮಾಜವನ್ನು ಉದ್ಧಾರ ಮಾಡಿ ಅಂತ ಹೇಳ್ತಾನೆ ಗುರೂಜಿಗಳಾಗೋದು, ಅವರು ಸ್ವಾಮೀಜಿಗಳಾಗೋದು. ಅದನ್ನು ಉಳಿಸ್ಕೊಂಡು ಹೋಗಲಿ ಅಂತ ಈ ಬಂಜಾರ ಸಂಘನ ನೀವು ಸ್ಥಾಪಿಸಿದ್ದೀರಿ. ದೇವರಲ್ಲಿ ನಾವು ಪ್ರಾರ್ಥಿಸ್ತೇವೆ, ಇದು ಇನ್ನೂ ಮುಂದುವರೆದು ನಿಮ್ಮ ಜನಾಂಗ ಬೇರೆ ಜನಾಂಗದವ್ರಿಗೂ ಮಾರ್ಗದರ್ಶಕರಾಗಿ ಒಳ್ಳೆಯದನ್ನು ಮಾಡಲಿ, ಒಳ್ಳೆತನವನ್ನು ಕಲೀಲಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
ಸದಸ್ಯರುಗಳೇ, ಅಧ್ಯಕ್ಷರುಗಳೇ ಹಾಗೂ ನಿಮ್ಮ ಸಂಘದ ಪದಾಧಿಕಾರಿಗಳೇ ಹಾಗೂ ನಮ್ಮ ಗ್ರಾಮದ ಹಿರಿಯರೇ ಹಾಗೂ ನನ್ನ ಸಹಪಾಠಿಗಳಾದ ಸಹಪಾಠಿಗಳೇ, ಎಲ್ಲರಿಗೂ ವಂದಿಸುತ್ತಾ ನಿಮ್ಮ ಸಮಾಜನ ಇವತ್ತಿನ ದಿವಸ ನೋಡಿದೆ. ಸುಮಾರು ಪ್ರತಿ ವರ್ಷ ನಮ್ಮ ಮಂಜು ನಾಯಕ್ ಅವರು ನಮ್ಮ ವಾರ್ಡ್, ನಮ್ಮ ಗ್ರಾಮದಲ್ಲಿ ನಮ್ಮ ವಾರ್ಡಲ್ಲೇ ವಾಸ ಇರೋದವರು. ಅವರು ಪ್ರತಿ ಸಲಿನೂ ಕರೀತಾರೆ ನನ್ನ, ನಾನು ಬರ್ತಾ ಇದ್ದೀನಿ ಪ್ರತಿ ಸಲ. ದಿನೇ ದಿನೇ ನಿಮ್ಮ ಸಮಾಜ ಭಾಳ ಒಳ್ಳೆ ಕೆಲಸನೂ ಮಾಡ್ತಾ ಇದೆ. ಅದ್ರ ಜೊತೆಗೆ ಇಷ್ಟು ಜನ ಎಲ್ಲ ಇಲ್ಲಿ ಗಂಡಸರಿಗಿನ್ನ ಮಹಿಳೆಯರೇ ಜಾಸ್ತಿ ಇದ್ದೀರಾ ನೋಡಿದ್ರೆ. ಯಾಕಂದರೆ ಮಹಿಳೆಯರಿಗೆ ಭಾಳ ಆಸಕ್ತಿ ಇದೆ ಈ ಸಮಾಜದ ಮೇಲೆ, ಅದಕ್ಕೆ ನಾವು ಭಾಳ ಖುಷಿ ಬೀಳಬೇಕು. ಮಹಿಳೆಯರು ನೋಡಿದ್ರೆ ಸುಮಾರು ಈಗ ಫಾರ್ಟಿ ಪರ್ಸೆಂಟ್ ಫಿಫ್ಟಿ ಮೇಲೆ ಇದ್ದೀರಾ, ಫಿಫ್ಟಿ ಪರ್ಸೆಂಟ್ ಮೇಲೆ ಇದ್ದೀರಾ. ಈ ಸಮಾಜದ ಮೇಲೆ ನಿಮಗಿರೋ ಕಾಳಜಿ ಬಗ್ಗೆ ನಿಜವಾಗೂ ಗೌರವ ಗೌರವ ಬರುತ್ತೆ ನಮಗೆ. ಇದೇ ರೀತಿ ನಿಮ್ಮ ಸಮಾಜನ ಜಿಗಣಿಯಲ್ಲಿ ಇನ್ನೂ ಭಾಳ ಇಂಪ್ರೂವ್ ಮಾಡಬೇಕು, ಭಾಳ ಬೆಳೆಸಿ. ನಾನಂತೂ ಜೊತೆಯಲ್ಲಿರ್ತೀನಿ ನಿಮ್ಮ ಜೊತೆಯಲ್ಲಿ. ನಮ್ಮ ಪುರಸಭೆಯ ಸ ಎಲ್ಲ ಸದಸ್ಯರುಗಳ ಪರವಾಗಿ ಹೇಳ್ತಾ ಇದ್ದೀನಿ, ನಿಮ್ಮ ಜೊತೆಯಲ್ಲಿ ನಮ್ಮ ಜಿಗಣಿ ಗ್ರಾಮದ ಪುರಸಭೆ ಸದಸ್ಯರುಗಳು ಎಲ್ಲ ನಿಮ್ಮ ಜೊತೆಯಲ್ಲಿ ಇರ್ತಾರೆ ಅಂತ ವಿಶ್ವಾಸದಿಂದ ಹೇಳ್ತಾ ಇದ್ದೀನಿ. ಅದಕ್ಕೆ ನಿಮ್ಮ ಚಿರಋಣಿ. ನೀವೆಲ್ಲ ಇದೇ ರೀತಿ ಏನು ಬೇಕಾದರೂ ಮಾಡಿ, ಸಮಾಜದಲ್ಲಿ ಒಳ್ಳೆ ಕೆಲಸ ಮಾಡಿ. ನಮ್ಮ ಕಡೆಯಿಂದ ಏನು ಬೇಕಾದರೂ ನಾವು ಸಹಾಯ ಮಾಡ್ತೀವಿ. ಮಂಜು ಅವರು ಮೊನ್ನೆ ಕೊನೆ ದಿವಸ ಹೇಳಿದ್ರು, ಇಲ್ಲಾಂದರೆ ನಮ್ಮ ಇಲ್ಲೇ ಚೌಲ್ಟ್ರಿನೇ ಕೊಡಿಸ್ತಾ ಇದ್ದೆ, ನಿಮಗೆ ಚೌಲ್ಟ್ರಿನೇ ಕೊಡಿಸ್ಬೇಕು ಅಂತಿದ್ದೆ. ಕಬಡ್ಡಿ ನಿಮಗೆ ಸಮಾಜನ ಇನ್ನೂ ಚೆನ್ನಾಗಿ ಬೆಳೆಸಿ ವಿದ್ಯಾವಂತರು ಮಾಡಿ. ನಮ್ಮ ಸಂಪಂಗ ರಾಜಣ್ಣ ಅವ್ರು ಹೇಳ್ದಂಗೆ ಫಸ್ಟು ವಿದ್ಯಾಭ್ಯಾಸ ಕಲಿಸಿ ಮಕ್ಕಳಿಗೆ. ಮೊದಲು ಕಟ್ಟಿಗೆ ತಗೊಬರ್ತಾಯಿದ್ರು, ಮಾರ್ತಾಯಿದ್ರು, ಜೀವನ ಮಾಡ್ತಾಯಿದ್ರು. ಇವಾಗೆಲ್ಲ ಕಷ್ಟ ಇದೆ. ಕಟ್ಟಿಗೆ ತಗೊಂಬರಕ್ಕೆ ಹೋದರೆ ಫಾರೆಸ್ಟ್ ಅವ್ರು ಇಟ್ಕೋತಾರೆ. ಅದರಿಂದ ಇಲ್ಲೇ ನಿಮ್ಮ ಸಮಾಜ ಮಕ್ಕಳನ್ನ ಒಳ್ಳೆ ವಿದ್ಯಾಭ್ಯಾಸ ಮಾಡಿ, ಒಳ್ಳೊಳ್ಳೆ I A S ಆಫೀಸರ್ಗಳು, ಮಿನಿಸ್ಟ್ರುಗಳು ಎಲ್ಲ ಇದ್ದಾರೆ ನಿಮ್ಮ ಸಮಾಜದಲ್ಲಿ. ಇನ್ನೂ ಒಳ್ಳೊಳ್ಳೆ ಆಫೀಸರ್ಗಳಾಗಬೇಕು ನಿಮ್ಮ ಸಮಾಜದಲ್ಲಿ. ಎಲ್ಲ ಬೇರೆ ಸಮಾಜಗಳಿಗೆ ನಿಮ್ಮ ಸಮಾಜ ಮಾದರಿ ಆಗಬೇಕು ಅಂತ ನಾನು ಇಷ್ಟಪಡ್ತಾ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಕೋಟಿ ವೃಕ್ಷನ ನೆಡುವ ಸಂಕಲ್ಪವನ್ನ ಮಾಡಿದ್ದಾರೆ. ಹಾಗಾಗಿ ಅವರಿಗೆ ದೊಡ್ಡ ಚಪ್ಪಾಳೆ ಮೂಲಕ ನಾವು ಕಟ್ಟಾಗಿ ಎಲ್ಲ ಸದಸ್ಯರುಗಳು ಮಾಡೋದಕ್ಕೆ ಕಾರಣೀಭೂತರಾಗಿದ್ದಾರೆ. ಸೊ ನಾವು ಅವರಿಗೆ ಮುಂದೆ ಬೆಂಬಲವಾಗಿ ಒಬ್ಬೊಬ್ಬರೇ ಬಂದ್ ಮಾಡಿ. ಪ್ರಭಾವಿ ನಾಯಕರು. ಈ ಪ್ಲಾಸ್ಟಿಕ್ ಕೊಡನ್ನ ಎಲ್ಲಿ ಇಡ್ತೀಯ? ಬಸ್ಲು ಮನೇಲಿ ಇಡ್ತೀಯ? ಮುಂದಿನ ಸನ್ಮಾನವನ್ನ ದೇವರಾಜ್. ಸೊ ಅವರು ಕೂಡ ಈ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ಮುಂದಿರೋ ಬರೀ ಮುಂದಿರೋ ಚಪ್ಪಾಳೆ. ಮುಂದಿನ ತಯಾರಿ ಶಾಮನ.
ಪರವಾಗಿ, ಇಲ್ಲೆಲ್ಲ ಕೂತಿರ್ತಕ್ಕಂಥ ಬಂಧುಗಳ ಪರವಾಗಿ ವಿಶೇಷ ಅಭಿನಂದನೆಗಳ ಸಲ್ಲಿಸ್ತೇನೆ.
ಜೋರಾಗಿ ಕೂಡ ಚಪ್ಪಾಳೆ ಮೂಲಕ ಅವರಿಗೆ ಅಭಿನಂದನೆ ಸಲ್ಲಿಸಬೇಕು. ಅವ್ರಿಗೂ ಕೂಡ ಸಂಘದ ವತಿಯಿಂದ ಸನ್ಮಾನವನ್ನ ಮಾಡಬೇಕು. ನಮ್ಮನ್ನ ಮೈಕ್ ದಿನೇಶ ಮೈಕ್ ಕಾರ್ಯಕ್ರಮವನ್ನ ಒಂದು ನೋಡಿ, ಅವ್ರ ಕಡೆಯಿಂದ ಒಬ್ರು ಯಾರಾದ್ರೂ ಬಂದು ದಯವಿಟ್ಟು ಸನ್ಮಾನವನ್ನು ಸ್ವೀ- ಗೋವಿಂದ ನಾಯ್ಕ ಅವರು, ಮೈಸೂರಮ್ಮನ ದೊಡ್ಡಿ ಅವರು, ದಯವಿಟ್ಟು.
ಭೀಮ ಸಮುದ್ರ ತಾಲೂಕ್ ಪಂಚಾಯತ್ ಮೆಂಬರ್.
आशीष कर बापू श्री सेवालाल माया परपंचीच एक दोन धावा घण.
ಜೈ ಸೇವಾಲಾಲ್. ಇವತ್ತು ವಿಶೇಷವಾಗಿ ನಮ್ಮ ಬಂಜಾರ ಸಮಾಜಕ್ಕೆ ಒಂದು ಸಂಭ್ರಮದ ಸನ್ನಿವೇಶ. ನಮ್ಮ ಬಂಜಾರರ ಕುಲಗುರು, ದಾರ್ಶನಿಕರು, ಸಮಾಜವಾದಿಗಳು ನಮ್ಮ ಸೇವಾಲಾಲರ ಇನ್ನೂರ ಎಂಬತ್ತಾರನೇ ಜಯಂತಿ. ಏನು ಬಂಜಾರ ಸಮಾಜ ಇಡೀ ಜಗತ್ತಿನಲ್ಲಿ ನೂರ ಐವತ್ತೆರಡು ದೇಶಗಳಲ್ಲಿ ವ್ಯಾಪಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ಸೇವಾಲಾಲ್ ಒಬ್ಬರೇ ಗುರುಗಳಾಗಿ ನಾವು ಮಾನ್ಯತೆ ಕೊಡ್ತೀವಿ. ಈ ದಿನ ಅವರ ಇನ್ನೂರ ಎಂಬತ್ತಾರನೇ ಜಯಂತ್ಯೋತ್ಸವನ ಇಡೀ ಜಗತ್ತಿನಾದ್ಯಂತ ಆರಾಧನೆ ಮಾಡ್ತಾ ಇದ್ದೀವಿ. ಇವತ್ತು ಈ ಭಾಗದಲ್ಲಿ, ಅಂದ್ರೆ ಬೆಂಗಳೂರಿನ ಜಿಗಣಿ ಈ ಭಾಗದಲ್ಲಿ ನಮ್ಮ ಕುಲಬಾಂಧವರು, ಅಂದ್ರೆ ಬಂಜಾರ ಸಮಾಜದ ಸುತ್ತಮುತ್ತಲ ಹಳ್ಳಿ ಜನ ಮತ್ತೆ ಉದರ ಪೋಷಣೆಗೆ ಅಂತ ಹೇಳಿ ನೌಕರಿಗೆ ಅಂತ ಬಂದಿರುವಂತಹ, ಹೊರಗಡೆ ಬೇರೆ ಬೇರೆ ಜಿಲ್ಲೆಗಳಿಂದ ಬಂದು ಇಲ್ಲಿ ವಾಸ ಮಾಡಿರುವಂತಹ ಎಲ್ಲ ಬಂಜಾರ ಯುವಕರಾಗಿರ್ಬೋದು, ಕಾರ್ಮಿಕರಾಗಿರ್ಬೋದು, ಕೂಲಿ ಕಾರ್ಮಿಕರಾಗಿರ್ಬೋದು, ಉದ್ಯೋಗಿಗಳಾಗಿರ್ಬೋದು, ಎಲ್ಲರೂ ಕೂಡ ಸೇರಿ ಇವತ್ತು ವಿಶೇಷವಾಗಿ ಸಂಭ್ರಮದಿಂದ ನಮ್ಮ ಸೇವಾಲಾಲರ ಮಹಾಮೂರ್ತಿಯನ್ನ ಮೆರವಣಿಗೆ ಮಾಡಿಕೊಂಡು, ಅದು ಬೆಳ್ಳಿ ರಥೋತ್ಸವದಲ್ಲಿ, ಹಾಗೆ ಮಕ್ಕಳಿಂದ ಹಿಡಿದು ಎಂಬತ್ತು ವರ್ಷದ ವಯೋವೃದ್ಧರೂ ಕೂಡ ಸೇರಿಕೊಂಡು ಬಹಳ ಸಂಭ್ರಮದಿಂದ ಎಲ್ಲರೂ ಕೂಡ ಸಹಕಾರದಿಂದ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಇಲ್ಲಿ ಭೋಗ ಮುಖೇನ ಕಾರ್ಯಕ್ರಮವನ್ನು ಪ್ರಾರಂಭಿಸಿ, ಮತ್ತೆ ವಿಶೇಷವಾಗಿ ನಮ್ಮ ಬಂಜಾರ ಸಮಾಜದ ಕಣ್ಮಿಣಿ, ವಾಗ್ಮಿ, ಚೈತನ್ಯ ಶಕ್ತಿ ಅಂತ ಏನು ಹೆಸರು ಪಡೆದಿದ್ದಾರೆ ನಮ್ಮ ಪಿ ರಾಜೀವ್ ಅವರು, ಅವರು ಕೂಡ ವಿಶೇಷವಾಗಿ ಈ ಕಾರ್ಯಕ್ರಮಕ್ಕೆ ಸುಮಾರು ಎರಡು ತಾಸುಗಳ ಸಮಯವನ್ನ ಕೊಟ್ಟು ಸಮಾಜದ ಸುಧಾರಣೆ ಬಗ್ಗೆನೂ ಮಾತಾಡಿ ಇಲ್ಲಿರುವಂತಹ ಎಲ್ಲಾ ಯುವಕರಿಗೂ ಕೂಡ ಒಂದು ಪ್ರೇರಣೆ ಪ್ರೇರಣೆಯಾಗಿ ಅವರು ತಮ್ಮ ಭಾಷಣ ಬಹಳ ಅರ್ಥಪೂರ್ಣವಾಗಿ ಮಾತಾಡಿರ್ತಾರೆ. ಹಾಗೆಯೇ ಮುಂದಿನ ದಿನಗಳಲ್ಲೂ ಕೂಡ ಈ ಭಾಗದ ಎಲ್ಲ ಸುತ್ತಮುತ್ತಲ ಗ್ರಾಮಸ್ಥರು, ಆಮೇಲೆ ಇಲ್ಲಿ ಉದ್ಯೋಗಕ್ಕೆ ಬಂದಿರುವಂತ ಎಲ್ಲರೂ ಕೂಡ ಸೇರಿ ಮುಂದಿನ ದಿನಗಳಲ್ಲಿ ನಮ್ಮ ಬರೀ ಜಯಂತಿ ಅಂತ ಹೇಳಿದ್ರೆ ಉತ್ಸವ ಅಥವಾ ಮೆರವಣಿಗೆ ಅಷ್ಟೇ ಅಲ್ಲ, ನಮ್ಮ ಸೇವಾಲಾಲರ ಏನು ಧ್ಯೇಯ ಧ್ಯೇಯಗಳಿದಾವೆ, ಅವರ ಉದ್ದೇಶ ಏನಿದೆ, ಅವರ ಮೂಲ ಆ, ಭವಿಷ್ಯವಾಣಿಗಳೇನಿದೆ, ಅವನ್ನೆಲ್ಲವನ್ನೂ ಕೂಡ ನಮ್ಮ ಜೀವನದಲ್ಲಿ ಅಳವಡಿಸಲಿ. ಭಗವಂತನ ಕೃಪಾ ಕಟಾಕ್ಷ ಈ ಭಾಗದ ಎಲ್ಲಾ ಆ, ಸಮಾಜಕ್ಕೂ ಕೂಡ, ಬರೀ ಸಮ ಬಂಜಾರ ಸಮಾಜಕ್ಕಷ್ಟೇ ಅಲ್ಲ, ಎಲ್ಲಾ ಸಮಾಜದ ಎಲ್ಲರಿಗೂ ಕೂಡ, ಸಾರ್ವಜನಿಕರಿಗೂ ಕೂಡ ಭಗವಂತನ ಕೃಪಾ ಕಟಾಕ್ಷ ಇರಲಿ ಅಂತ ಹೇಳ್ತಾ ಇದೊಂದು ಬಹಳ ಅದ್ದೂರಿಯಾದಂಥ ಕಾರ್ಯಕ್ರಮ ನಡೆದಿದೆ. ಹಾಗೂ ಈ ಈ ಭಾಗಕ್ಕೆ ಇಲ್ಲಿರುವಂತಹ ಆ, ನಮ್ಮ ಯಾರು ನಮ್ಮ ಇವರಲ್ಲ ಪಂಚಾಯತಿ ಪಂಚಾಯತಿನ ಪುರಸಭೆ ಪುರಸಭೆ ಅಧ್ಯಕ್ಷರು ಕೂಡ ಅವರು ಭಾಗವಹಿಸಿ ಅವರು ಸಹಕಾರ ಕೊಟ್ಟಿದ್ದಾರೆ.
ಪುರಸಭೆ ಪುರಸಭೆ ಅಧ್ಯಕ್ಷ ಅಧ್ಯಕ್ಷರು.
ಮತ್ತೆ ಪೊಲೀಸ್ ಇಲಾಖೆ ಕೂಡ ಸಹಕಾರ ಕೊಟ್ಟಿದ್ದಾರೆ. ಹಾಗೆ ಮಾಧ್ಯಮ ಮಿತ್ರರು ತಾವು ಕೂಡ ಎಲ್ಲರೂ ಕೂಡ ಸಹಕರಿಸಿ ಬಹಳ ಅಚ್ಚುಕಟ್ಟಾಗಿ ಎಲ್ಲರನ್ನೂ ಕೂಡ ಸಂಭ್ರಮಿಸಲಿಕ್ಕೆ ನೀವೆಲ್ಲರೂ ಕಾರಣಕರ್ತರಾಗಿದ್ದೀರಾ. ಹಾಗಾಗಿ ನಮ್ಮ ಸೇವಾಲಾಲರ ಕೃಪಾ ಕಟಾಕ್ಷ ತಮ್ಮೆಲ್ಲರ ಮೇಲೂ ಇರಲಿ ಅಂತ ಹಾರೈಸ್ತಾ ಈ ಈ ಒಂದು ಸಾರ್ಥಕತೆ ವಿಷಯವನ್ನ ನಾನು ಮುಗಿಸ್ತಾ ಇದ್ದೇನೆ.
ಎಲ್ಲರಿಗೂ ನಮ್ಮ ಧರ್ಮಗುರು ಶ್ರೀ ಸೇವಾಲಾಲ್ ಇನ್ನೂರ ಎಂಬತ್ತಾರನೇ ಜಯಂತಿಯ ಶುಭಾಶಯಗಳನ್ನು ಕೋರ್ತಾ, ನಾವು ಇದು ಐದನೇ ವರ್ಷದ ಜಯಂತಿ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಇಷ್ಟು ಅದ್ಧೂರಿಯಾಗಿ ನಡೆಯುತ್ತೆ ಅಂತ ನಾವು ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ. ಆ್ಯಕ್ಚುಲಿ ಜನರ ಹುಮ್ಮಸ್ಸು, ಈ ಜನ ನೋಡಿದರೆ ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ಅದ್ಧೂರಿಯಾಗಿ ನಮಗೆ ನಮ್ಮ ಜನ ಎಷ್ಟು
ಸೌಮ್ಯರು.
ಕ್ಯೂರಿಯಾಸಿಟಿ ಇದೆ ಅವರಿಗೆ ನಮ್ಮ ಜನಾಂಗದ ಬಗ್ಗೆ ಅಂತ ಗೊತ್ತಾಗುತ್ತೆ. ಅದರಲ್ಲೂ ನಮ್ಮ ಧರ್ಮಗುರುಗಳು ಮತ್ತು ನಮ್ಮ ನಮ್ಮ ಜನಾಂಗದ ಪ್ರಿನ್ಸ್ ಅಂತಲೇ ಹೇಳ್ಬೋದು ರಾಜೀವ್ ಸರ್ ಬಂದಿರೋದಂತೂ ನಮಗೆ ಬಹಳ ಖುಷಿಯ ವಿಚಾರ. ಇಲ್ಲಿ ಬಂದಿದ್ದು ಅಂತೂ ಬಹಳ ಖುಷಿಯ ವಿಚಾರ. ಮತ್ತು ಈ ನಮ್ಮ ಭಾಗದ ಸಮಾಜಮುಖಿ ಕಾರ್ಯವನ್ನು ಮಾಡ್ಕೊಂಡು ಬರ್ತಾ ಇರೋ ತುಳಸಿ ನಾಯಕ್ ಅಣ್ಣ ಅವರು, ಗುರು ಅಣ್ಣ ಅವರು ಎಲ್ಲರೂ ನಮ್ಮ ಜೊತೆ ಇದ್ದಾರೆ. ಅವರ ಜೊತೆ ನಾವು ನಮ್ಮ ಭಾಗದ ಏನು ಮುಖ ಏನೋ ಯುವಕರು ಏನಿದ್ದೀವಿ ಅವರೆಲ್ಲ ಸೇರಿ ಈ ಒಂದು ಕಾರ್ಯವನ್ನು ಮಾಡಿದ್ದೀವಿ. ನಮ್ಮ ಸಮಾಜವನ್ನು ಇನ್ನೂ ಗಟ್ಟಿ ಮಾಡಲಿಕ್ಕೆ ಮಾಡುವಂಥ ಕಾರ್ಯ ಇನ್ನೂ ಇವರೆಲ್ಲ ಸಹಕಾರ ಇದರಿಂದ ನಾವು ಇನ್ನು ಮುಂದೆ ಒಳ್ಳೆ ಕಾರ್ಯನ ಮಾಡಬೇಕಂತ ಅಂತ ನಾವು ಯೋಚನೆ ಮಾಡ್ತಾ ಇದ್ದೀವಿ. ಖಂಡಿತವಾಗಿ ಮಾಡ್ತೀವಿ. ಅದನ್ನು ತಮ್ಮೆಲ್ಲರ ಸಹಕಾರ ಬೇಕು ಅಂತ ಹೇಳಿ, ನಮ್ಮ ಎಲ್ಲ ಜನಾಂಗದ ಜನರು ಏನು ಬಂದಿದ್ದಾರೆ ಅವ್ರಿಗೆಲ್ಲ ಧನ್ಯವಾದ ತಿಳಿಸ್ತಾ ನನ್ನ ಎರಡು ಮಾತನ್ನು ತಿಳಿಸ್ತೀನಿ. ಧನ್ಯವಾದ.